ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ತುಂಬಾ ಸ್ಪೆಷಲ್ ಆಗಿರುವಂಥ ವಿಡಿಯೋ. ಯಾಕೆ ಅಂತ ಅಂದರೆ ಎಷ್ಟೊಂದು ಜನ ರಾಯರಿಗೆ ನಾವು ಒಂದು ವಿಶೇಷವಾದ ರೀತಿಯಲ್ಲಿ ರಾಯರಿಗೆ ನಾವು ಸೇವೆ ಮಾಡಬೇಕು, ಯಾವ ರೀತಿ ಮಾಡ್ಬೋದು ದಯವಿಟ್ಟು ತಿಳಿಸಿ ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ಅವರಿಗೆ ಈ ವಿಡಿಯೋ ಇರುತ್ತೆ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ರಾಯರಿಗೆ ವರ್ಷದಲ್ಲಿ ಒಮ್ಮೆ ಮಾಡುವಂತಹ ಗಂಧಲೇಪನ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಿದ್ರ ಬಗ್ಗೆ ಎಲ್ಲ ಅಂತ ಕಂಪ್ಲೀಟಾಗಿ ವಿಡಿಯೋ ಕಂಪ್ಲೀಟಾಗಿ ನೋಡಿದರೆ ಈ ಸೇವೆ ರಾಯರಿಗೆ ಬಂದ್ಬಿಟ್ಟು ತುಂಬಾ ಸುಲಭವಾದಂಥ ಸೇವೆ, ಮಾ ಮನೆಯಲ್ಲೇ ಇದ್ಕೊಂಡು ಮಾಡ್ಬೋದು. ಹಾಗಾಗಿ ಹೇಗೆ ಮಾಡೋದು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ. ಸೊ ರಾಯರಿಗೆ ಗಂಧಲೇಪನ ಅಂದರೆ ಏನು ಅಂತ ಫಸ್ಟ್ನೇ ಪ್ರಶ್ನೆ ಬಂದ್ಬಿಟ್ಟು ನೋಡಿ, ರಾಯರಿಗೆ ವರ್ಷದಲ್ಲಿ ಒಮ್ಮೆ ಅಂದರೆ ಇಡೀ ವರ್ಷದಲ್ಲಿ ಒಂದು ಸಾರಿ ಮಾತ್ರ ರಾಯರಿಗೆ, ಅದು ಅಕ್ಷಯ ತೃತೀಯದಂದು ಗಂಧಲೇಪನನ ಮಾಡ್ತಾರೆ. ಸೊ ಗಂಧಲೇಪನ ಅಂದರೆ ಏನಪ್ಪ ಅಂತ ಅಂದರೆ, ರಾಯರಿಗೆ ರಾಯರ ಬೃಂದಾವನ ಏನಿದೆ ಮಂತ್ರಾಲಯದಲ್ಲಿ, ಆ ಬೃಂದಾವನಕ್ಕೆ ಶುದ್ಧವಾಗಿ ತೇದಿರುವಂಥ ಗಂಧನ ರಾಯರ ಬೃಂದಾವನಕ್ಕೆ ಪೂರ್ತಿ ಹಚ್ಚಿಬಿಟ್ಟು ರಾಯರಿಗೆ ಪೂಜೆಯನ್ನು ಸಲ್ಲಿಸ್ತಾರೆ, ವಿಶೇಷವಾದಂತಹ ಪೂಜೆನ ಮಾಡ್ತಾರೆ. ಹಾಗಾಗಿ ನೀವು ಇನ್ ಕೇಸ್ ಏನಾದರೂ ನಾವು ಗಂಧಲೇಪನನ ಮಾಡಿಸ್ಬೇಕು ಮಂತ್ರಾಲಯದಲ್ಲಿ ಅನ್ನೋರು ಆನ್ಲೈನಲ್ಲಿನೇ ನೀವು ಬುಕ್ ಮಾಡ್ಬೋದು. ಅದು ಮೇ ಬಿ ಒಬ್ಬರಿಗೆ ಐನೂರು ರೂಪಾಯಿ ಅನಿಸುತ್ತೆ ಬುಕ್ ಮಾಡೋದಕ್ಕೆ. ನನಗೂ ಅಷ್ಟು ನಿಖರವಾಗಿ ಗೊತ್ತಿಲ್ಲ, ಒಂದು ಸತಿ ಮಂತ್ರಾಲಯದ ವೆಬ್ಸೈಟಲ್ಲಿ ನೋಡಿದ್ರೇ ಒಳ್ಳೆಯದು. ಇನ್ ಕೇಸ್ ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋರು ನಿಮ್ಮ ಊರಿನ ಅಥವಾ ನಿಮ್ಮ ಏರಿಯಾ ಸುತ್ತಮುತ್ತ ಇರುವಂಥ ರಾಯರ ಎಲ್ಲ ಬೃಂದಾವನಗಳಿಗೂ ಅವತ್ತಿನ ದಿವಸ ಗಂಧ ಲೇಪನ ಮಾಡ್ತಾರೆ. ಯಾಕೆಂತಂದರೆ ಅದು ವರ್ಷದಲ್ಲಿ ಒಂದೇ ಒಂದು ಸತಿ ಮಾಡೋದ್ರಿಂದ ತುಂಬ ವಿಶೇಷವಾಗಿ ಮಾಡಲಾಗುತ್ತೆ. ಹಾಗಾಗಿ ನೀವು ಮಂತ್ರಾಲಯದಲ್ಲಿನೇ ಮಾಡಿಸೋದಕ್ಕಾಗಲಿಲ್ಲ ಅಂತಂದರೆ ನಿಮ್ಮ ಏರಿಯಾದಲ್ಲಿರುವಂಥ ರಾಯರ ಮೃತ್ತಿಕೆ ಬೃಂದಾವನಕ್ಕೆ ನಿಮ್ಮ ಹೆಸರುಗಳನ್ನು ಕೂಡ ಕೊಟ್ಬಿಟ್ಟು ನೀವು ರಾಯರ ಸೇವೆಗೆ ಭಾಗಿಯಾಗ್ಬೋದು. ಇನ್ ಕೇಸ್ ನಾವು ಮಂತ್ರಾಲಯದಲ್ಲೇ ಮಾಡಿಸ್ತೀವಿ ಅಂತ ಅನ್ನೋರಿಗೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾವ ವೆಬ್ಸೈಟಲ್ಲಿ ರಾಯರ ಗಂಧಲೇಪನಕ್ಕೆ ಒಂದು ಹೆಸರನ್ನು ಕೊಡಬೇಕು ಅನ್ನೋದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇನ್ ಕೇಸ್ ಯಾರಾದರೂ ರೂಮ್ನಲ್ಲಿರುವಂಥವ್ರು ಅಥವಾ ಪಿ ಜಿಯಲ್ಲಿರುವಂಥವ್ರು ರಾಯರಿಗೆ ನಾವು ಸೇವೆ ಮಾಡಬೇಕು, ನಮ್ಮ ಸುತ್ತಮುತ್ತ ಯಾವ ರಾಯರ ಮಠನೂ ಇಲ್ಲ, ನಾವು ಮಂತ್ರಾಲಯಕ್ಕೂ ಹೋಗೋಕ್ಕಾಗಲ್ಲ ಅನ್ನೋರು ಏನು ಮಾಡ್ಬೋದು ಅಂತ ಅಂದರೆ, ಇದು ತುಂಬಾ ಈ ಸಿಂಪಲಾಗಿ ಈಸಿಯಾಗಿರುವಂಥದ್ದು. ಮತ್ತು ಇದನ್ನೊಂದು ವ್ರತ ರೂಪದಲ್ಲೂ ಕೂಡ ನೀವು ಮಾಡ್ಬೋದು. ತುಂಬಾ ಒಂದು ಫಲದಾಯಕವಾಗಿದೆ ಇದು. ಹಾಗಾಗಿ ರಾಯರಿಗೆ ಮನೆಯಲ್ಲೇ ಗಂಧಲೇಪನನ ಹೇಗೆ ಮಾಡ್ಬೋದು ಅಂತ ಯಾರಾದರೂ ಕೇಳೋದಾದರೆ, ಇದಕ್ಕೆ ತುಂಬ ಸಿಂಪಲ್ ಆಗಿರುವಂಥದ್ದು ರಾಯರ ಪೂಜೆ ಇದೆ. ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ರಾಯರಿಗೆ ಗಂಧಲೇಪನ ನೀವು ಮಾಡ್ತೀರಾ ಅಂತ ಅಂದರೆ ಮೊದಲನೇದಾಗಿ ಕೆಲವೊಂದು ನಿಯಮಗಳನ್ನು ನೀವು ಪಾಲಿಸಬೇಕಾಗತ್ತೆ. ಆ ನಿಯಮಗಳು ಬಂದುಬಿಟ್ಟು, ರಾಯರಿಗೆ ನೀವು ಏನು ಗಂಧಲೇಪನ ಮಾಡೋದಕ್ಕೆ ಗಂಧನ ತೊಗೊತೀರಲ್ಲ, ಅದು ಆಲ್ಮೋಸ್ಟ್ ನೀವೇ ಕೈಯಾರೆ ತೇದು ಗಂಧದ ಕೋಲು ಸಿಗುತ್ತಲ್ಲ, ಸೊ ಆ ಗಂಧದ ಕೋಲಲ್ಲಿ ನೀವೇ ನಿಮ್ಮ ಸ್ವತಃ ಕೈಯಾರೆ ಗಂಧನ ತೇದ್ಬಿಟ್ಟು ರಾಯರಿಗೆ ಹಚ್ಚೋದು ತುಂಬಾ ಒಳ್ಳೆಯದು. ಈಗ ಆಲ್ಮೋಸ್ಟ್ ಎಲ್ಲ ಅಂಗಡಿಗಳಲ್ಲೂ ರೆಡಿಮೇಡ್ ಗಂಧ ಅಂತ ಬಂದಿದೆ. ನಾನು ಅದನ್ನು ಯೂಸ್ ಮಾಡಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಅದರಲ್ಲಿ ಸ್ವಲ್ಪ ಕೆಮಿಕಲ್ಸ್ ಹಾಕಿರ್ತಾರೆ. ಒಂದು ಮನ್ಸಿಗೆ ಸಮಾಧಾನ ಇರಲ್ಲ, ರಾಯರಿಗೆ ನಾನು ಕೆಮಿಕಲ್ ಅಂದರೆ ಕಲಬೆರಕೆ ಗ ಗಂಧನ ಯೂಸ್ ಮಾಡ್ತಿದ್ದೀನಿ ಅನ್ನೋ ಸಮಾಧಾನ ಇರಲ್ಲ. ಇನ್ ಕೇಸ್ ನಿಮಗೆ ಗಂಧದ ಕೋಲು ಇಲ್ಲ ನಮ್ಮ ಮನೆಯಲ್ಲಿ, ಇನ್ನೂ ಏನು ಮಾಡ್ಬೋದು ನಾವು ಅಂತ ಅಂದರೆ ರಾಯರ ಹತ್ರ ಒಂದು ಸತಿ ಕ್ಷಮೆನ ಕೇಳಿಬಿಟ್ಟು ಅದೇ ಗಂಧನ ಯೂಸ್ ಮಾಡ್ಬೋದು. ಯಾಕೆಂತ ಅಂದರೆ ನಾವು ಇರೋದ್ರಲ್ಲಿ ಮಾಡಿದರೆ ರಾಯರು ಖಂಡಿತ ಪೂಜೆನ ಒಪ್ಪಲ್ಲ ಅಂತೇನಿಲ್ಲ, ಖಂಡಿತ ಒಪ್ಪೇ ಒಪ್ತಾರೆ. ಸೊ ನಮಗೆ ಇರೋದ್ರಲ್ಲೇ ನಾನು ಮಾಡ್ತಿದ್ದೀನಿ ರಾಯರೇ, ದಯವಿಟ್ಟು ನನ್ನ ಸೇವೆನ ಒಪ್ಕೊಳ್ಳಿ ಅಂತ ರಾಯರ ಹತ್ರ ಕ್ಷಮೆನ ಕೇಳಿಬಿಟ್ಟು ಅದೇ ಗಂಧನ ಕೂಡ ನೀವು ಯೂಸ್ ಮಾಡ್ಬೋದು. ಬಟ್ ನಾನು ಹೇಳೋದು ಬಂದುಬಿಟ್ಟು ಶುದ್ಧ ನೀವು ಕೈಯಾರೆ ಗಂಧದ ಕೋಲನ್ನು ತೇದಿ ತೇದಿ ಗಂಧನ ತೆಗೆದು ಅದನ್ನೇ ರಾಯರ ಒಂದು ಫೋಟೋಗಾಗಲಿ ವಿಗ್ರಹಕ್ಕಾಗಲಿ ಹಚ್ಚೋದಾದರೆ ತುಂಬಾ ಒಳ್ಳೆಯದು. ಸೊ ತೇದಿರೋ ಗಂಧನ ಯಾವ ರೀತಿ ಹೇಗೆ ಹಚ್ಚಬೇಕು ಅಂತ ಎಲ್ಲ ನಾನು ನಿಮಗೆ ಈಗ ವಿವರವಾಗಿ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ರಾಯರಿಗೆ ನೀವು ಏನು ಗಂಧನ ತೇದಿ ಇಟ್ಕೊಂಡಿರ್ತೀರಲ್ಲ ಹಚ್ಚೋದಕ್ಕೆ, ಅದನ್ನು ಮೊದಲು ನೀವು ಈ ಅಕ್ಷಯ ತೃತೀಯ ಬಂದುಬಿಟ್ಟು ಏಪ್ರಿಲ್ ಮೂವತ್ತನೇ ತಾರೀಕು ವೆಡ್ನಸ್ಡೇ ಅನಿಸುತ್ತೆ, ಬುಧವಾರ ಬಂದಿರೋದ್ರಿಂದ. ಸೊ ಅವತ್ತಿನ ದಿವಸ ನೀವು ಇದನ್ನು ಮಾಡಬೇಕಾಗತ್ತೆ. ಮನೆಯಲ್ಲಿ ಯಾರ ಮನೇಲಾದರೂ ರಾಯರ ವಿಗ್ರಹ ಇತ್ತು ಅಥವಾ ರಾಯರ ಬೃಂದಾವನ ಇತ್ತು ಅಂದರೆ ರಾಯರಿಗೆ ಅವತ್ತು ಕೂಡ ನೀವು ರಾಯರಿಗೆ ಪಂಚಾಮೃತ ಅಭಿಷೇಕನ ಮಾಡಬೇಕಾಗತ್ತೆ. ಸೊ ರಾಯರಿಗೆ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿ ಎಲ್ಲ ರಾಯರ ವಿಗ್ರಹ ಆಗಲಿ ಬೃಂದಾವನ ಆಗಲಿ ಕ್ಲೀನ್ ಆಯಿತು ಅನ್ ಒಂದು ಸತಿ ಕ್ಲೀನ್ ಮಾಡಿದ ಮೇಲೆ ನೀವು ತೇದಿರುವಂಥ ಗಂಧನ ರಾಯರ ವಿಗ್ರಹಕ್ಕೆ ಹಾಗೂ ರಾಯರ ಬೃಂದಾವನಕ್ಕೆ ಪೂರ್ತಿ ಗಂಧನ ನೀವು ಹಚ್ತಾ ಬರಬೇಕಾಗತ್ತೆ. ಅಂದರೆ ರಾಯರ ಮುಖ ಒಂದನ್ನು ಬಿಟ್ಬಿಟ್ಟು ರಾಯರ ಕೈ, ಕಾಲು, ಎದೆ ಭಾಗ, ಕಾಲು, ಪಾದ ಎಲ್ಲ ಏನಿರುತ್ತಲ್ಲೋ ಅದೆಲ್ಲ ಭಾಗಕ್ಕೂ ನೀವು ಗಂಧನ ಹಚ್ತಾ ಬರಬೇಕಾಗತ್ತೆ. ಸೊ ಗಂಧ ಹಚ್ಚಬೇಕಾದ್ರೆ ಕೆಲವೊಂದು ಮಂತ್ರಗಳನ್ನು ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕಿದ್ದೀನಿ. ಆ ವೀಡಿಯೋಸ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಆ ವೀಡಿಯೋಗಳನ್ನು ಸ್ಕ್ರೀನ್ಶಾಟ್, ವೀಡಿಯೋದಲ್ಲಿ ನಾನು ಹಾಕಿರೋಂಥ ಸ್ತೋತ್ರಗಳನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಗಂಧ ಹಚ್ಚಬೇಕಾದ್ರೆ ರಾಯರಿಗೆ ಹೇಳುವಂಥದ್ದು ಅದನ್ನು. ಇನ್ ಕೇಸ್ ನಮ್ಮ ಕೈಲಿ ಶ್ಲೋಕ ಹೇಳೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಅನಿಸುತ್ತೆ ಅನ್ನೋರು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರಿಗೆ ರಾಯರ ನಾಮಸ್ಮರಣ ಮಾಡ್ಕೊತ ಒಂದು ಸತಿ ಗಂಧ ಹಚ್ಚೋ, ಅಂದರೆ ಪ್ರತಿ ಸತಿನೂ ನೀವು ಗಂಧ ಹಚ್ಚೋ ಟೈಮ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಒಂದು ಮಂತ್ರನ ನೀವು ಬಾಯಲ್ಲಿ ಹೇಳ್ತಾ ರಾಯರ ಬೃಂದಾವನಕ್ಕಾಗಲಿ ಒಂದು ವಿಗ್ರಹಕ್ಕಾಗಲಿ ಹಚ್ಚುವಂಥದ್ದು. ಸೊ ಹಾಗೆ ಪೂರ್ತಿ ಗಂಧನ ನೀವು ಕವರ್ ಮಾಡಿಬಿಡಬೇಕು ರಾಯರ ಬೃಂದಾವನಕ್ಕೆ ಹಾಗೂ ರಾಯರ ಒಂದು ವಿಗ್ರಹಕ್ಕೆ ಸಂಪೂರ್ಣವಾಗಿ ಗಂಧನ ಕವರ್ ಮಾಡಿಬಿಟ್ಟು ಅವತ್ತಿನ ದಿವಸ ಪೂಜೆ ಮಾಡುವಂಥದ್ದು. ಇನ್ನು ಸಾಮಾನ್ಯವಾಗಿ ಬಂದುಬಿಟ್ಟು ಎಷ್ಟೊಂದು ಜನದ ಮನೆಯಲ್ಲಿ ವಿಗ್ರಹ ಆಗಲಿ ಇರೋದಿಲ್ಲ, ಬೃಂದಾವನ ಆಗಲಿ ಇರೋದಿಲ್ಲ, ಬಟ್ ಫೋಟೋ ಇರುತ್ತೆ. ಸೊ ನಾವು ಫೋಟೋಗೆನೇ ರಾಯರ ಒಂದು ಗಂಧಲೇಪನ ಸೇವೆನ ಹೇಗೆ ಮಾಡ್ಬೋದು ಅಂತ ಅನ್ನೋದಾದರೆ ನೋಡಿ, ರಾಯರ ಫೋಟೋಗೆ ನೀವು ಮಾಡ್ತೀರಾ ಅಂತ ಅಂದರೆ ರಾಯರ ಒಂದು ಫೋಟೋಗೇನಿರುತ್ತಲ್ಲ ಅದಕ್ಕೂ ಅಷ್ಟೇ ಸೇಮ್ ಇದೇ ಥರ, ಅಂದರೆ ಒಂದೊಂದೇ ಬೊಟ್ಟನ್ನು ನೀವು ರಾಯರ ಮೇಲೆ ಗಂಧನ ಇಟ್ಕೊತ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರ ಮುಖಭಾಗ ಒಂದು ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ದು ಫೋಟೋದಲ್ಲಿ ಬೃಂದಾವನ ಇತ್ತು, ಹಾಗೆ ಎದೆ, ಕೈ ಭಾಗ, ಕಾಲು ಎಲ್ಲದಕ್ಕೂ ಒಂದೊಂದೇ ಬೊಟ್ಟು ಒಂದೊಂದೇ ಬೊಟ್ಟನ್ನ ಪೂರ್ತಿ ಫೋಟೋ ತುಂಬ ಗಂಧನ ಕವರ್ ಮಾಡ್ತಾ ನೀವು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಜಪ ಮಾಡ್ಕೊತಾನೆ, ಬಾಯಲ್ಲಿ ಜಪ ಮಾಡ್ಕೊತ ರಾಯರ ಒಂದು ಸಂಪೂರ್ಣ ಮೈಗೆ ಗಂಧನ ಲೇಪನ ಮಾಡಬೇಕು. ನಾನು ವಿಡಿಯೋದಲ್ಲಿ ಒಂದು ಫೋಟೋನ ಹಾಕಿರ್ತೀನಿ, ಗಂಧ ಲೇಪನ ಹೇಗೆ ಮಾಡುವಂಥದ್ದು ಫೋಟೋಗೆ ಅಂತ. ಸೊ ವಿಡಿಯೋದಲ್ಲಿ ಒಂದು ಸತಿ ನೋಡ್ಕೊಳ್ಳೋದು ಉತ್ತಮ, ನಿಮಗೊಂದು ಐಡಿಯಾ ಬರುತ್ತೆ ಅಂತ ಅಷ್ಟೇ ಹಾಕಿರುವಂಥದ್ದು. ಪೂರ್ತಿ ರಾಯರ ಫೋಟೋಗೆಲ್ಲ ಗಂಧನ ಹಚ್ಬಿಟ್ಟು ಸ್ವಲ್ಪ ಒಣಗಕ್ಕೆ ಬಿಡಿ. ಯಾಕೆಂತಂದರೆ ನೀವು ನೆಕ್ಸ್ಟ್ ಹೂವು ತುಳಸಿ ಎಲ್ಲ ಹಾಕೋದಿದ್ರೆ ಅದು ಮತ್ತೆ ಕೆಟ್ಟೋಗ್ಬಿಡುತ್ತೆ ನೀವು ಹಚ್ಚಿರುವಂಥದ್ದು. ಹಾಗಾಗಿ ಎಲ್ಲ ಗಂಧ ಎಲ್ಲ ಹಚ್ಚಾದ್ಮೇಲೆ ಸ್ವಲ್ಪ ಹೊತ್ತು ಒಣಗೋಕ್ಕೆ ಬಿಟ್ಬಿಟ್ಟು ಅದ ನಂತರ ನೀವು ರಾಯರಿಗೆ ತುಳಸಿ ಹೂಗಳನ್ನು ಹಾಕಿಬಿಟ್ಟು ಪೂಜೆ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನೀವು ಅಕ್ಷಯ ತೃತೀಯ ದಿವಸದಂದು ರಾಯರಿಗೆ ಮಾಡುವಂಥ ಈ ಗಂಧಲೇಪನದಲ್ಲಿ ನೀವು ರಾಯರಿಗೆ ಸಂಕಲ್ಪ ಅಂದರೆ ನೀವೇನಾದರೂ ಒಂದು ಹೊಸ ಕಾರ್ಯ ಶುರು ಮಾಡ್ತಿದ್ರೆ ಅಥವಾ ಹೊಸ ಕಾರ್ಯಕ್ಕೆ ಒಳ್ಳೆಯದಾಗಲಿ ಅಂತ ಕೋರಿ ರಾಯರಿಗೆ ಒಂದು ತೆಂಗಿನಕಾಯಿನ ಇಟ್ಟು ಸಂಕಲ್ಪ ಮಾಡ್ಕೋಬೋದು. ಸೊ ತೆಂಗಿನಕಾಯಿ ಇಟ್ಟು ಸಂಕಲ್ಪ ಮಾಡ್ಕೊಳ್ಳೋರು ಅಕ್ಷಯ ತೃತೀಯ ದಿವಸ ತೆಂಗಿನಕಾಯಿಗೆ ತುಳಸಿ, ಅಕ್ಷತೆ, ಗಂಧವನ್ನೆಲ್ಲ ಇಟ್ಬಿಟ್ಟು ರಾಯರ ಹತ್ರ ಯಾವ ಕೆಲಸನ ಶುರು ಮಾಡ್ತಿದ್ದೀರಾ ಅನ್ನೋದು ಕುರಿತಾಗಿ ಬೇಡ್ಕೊಂಡ್ಬಿಟ್ಟು ನೀವು ರಾಯರನಿಗೆ ಈ ಕೆಲಸದಲ್ಲಿ ಶುಭವಾಗಲಿ ಅಂತ ಅಂದ್ಬಿಟ್ಟು ಆ ಕಾಯಿನ ದಿನ ಪೂಜೆ ಮಾಡ್ತಾ ಬನ್ನಿ. ಸೊ ನಿಮಗೆ ನೀವು ಅಂದ್ಕೊಂಡಿರೋ ಕೆಲಸ ನೆರವೇರಿದ ಮೇಲೆ ಆ ಕಾಯಿನ ತುಂಗಭದ್ರಾ ನದಿ ಅಂದರೆ ಮಂತ್ರಾಲಯದಲ್ಲಿ ಮಂತ್ರಾಲಯದ ದೇವಸ್ಥಾನದ ಪಕ್ಕದಲ್ಲಿ ಹರಿಯುವಂಥ ತುಂಗಭದ್ರಾ ನದಿಯಲ್ಲಿ ನೀವು ಅದನ್ನು ಬಿಡ್ಬೋದು. ಇಲ್ಲ ನಮ್ಮ ಕೈಲಿ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ನಿಮ್ಮ ಸುತ್ತಮುತ್ತ ಏರಿಯಾದಲ್ಲಿರುವಂಥ ರಾಯರ ಮಠಗಳಲ್ಲಿ ಆ ಕಾಯಿನ ಒಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದರೆ ಒಳ್ಳೆಯದು. ನೋಡಿ, ರಾಯರಿಗೆ ಈ ಒಂದು ಗಂಧಲೇಪನ ಸೇವೆ ತುಂಬಾ ವಿಶಿಷ್ಟವಾಗಿರುವಂಥದ್ದು. ನಾನು ಆದರೆ ಎಲ್ಲರೂ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವೊಂದು ಕ್ವಶನ್ ಬಂದುಬಿಟ್ಟು ರಾಯರಿಗೆ ನೆಕ್ಸ್ಟ್ ಹಚ್ಚಿರುವಂಥ ಗಂಧನ ಏನು ಮಾಡ್ಕೋಬೋದು ನಾವೆಲ್ಲರೂ ಅಂತ ಅನ್ನೋದಾದರೆ, ನೀವು ಅದನ್ನು ಹಣೆಗೆ ಹಚ್ಕೊಳ್ಳೋದಕ್ಕೆ ಬಳಸ್ಬೋದು. ನೀವು ಹಾಗೆ ಮನೆಯಲ್ಲಿರುವಂಥವ್ರು ಎಲ್ರಿಗೂ ರಾಯರಿಗೆ ಗಂಧಲೇಪನ ನೀವೇನು ಮಾಡಿರ್ತೀರಲ್ಲ ಅದನ್ನು ಹುಷಾರಾಗಿ ತೆಗೆದ್ಬಿಟ್ಟು ಎಲ್ಲರಿಗೂ ಕೂಡ ಹಚ್ಕೊಳ್ಳೋಕೆ ಕೊಟ್ಟರೆ ಒಳ್ಳೆಯದು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ರಾಯರ ಗಂಧಲೇಪನ ಸೇವೆ ಯಾಕಿಷ್ಟು ಮುಖ್ಯವಾಗಿರುವಂಥದ್ದು ಅಂತ ಅಂದರೆ, ವರ್ಷದಲ್ಲಿ ಮಂತ್ರಾಲಯದಲ್ಲಿನೇ ವರ್ಷದಲ್ಲಿ ಒಂದು ಸತಿ ಮಾಡುವಂಥದ್ದು ಇದು ಅಂತ ಅಂದರೆ, ಅವ ಅಂದರೆ ರಾಯರು ಬೃಂದಾವನಸ್ಥರಾದಾಗ್ಲಿಂದಲೂ ಕೂಡ ವರ್ಷದಲ್ಲಿ ಒಂದು ಸತಿ, ಅದು ಅಕ್ಷಯ ತೃತೀಯ ದಿವಸದಂದು ಮಾತ್ರ ಈ ಗಂಧಲೇಪನ ಸೇವೆನ ಮಾಡುವಂಥದ್ದು. ಸೊ ಹಾಗಾಗಿ ರಾಯರಿಗೆ ನಾವು ಈ ರೀತಿಯಲ್ಲಿ ಸೇವೆ ಮಾಡಿದರೆ ಅವತ್ತು ರಾಯರ ಒಂದು ವಿಶೇಷ ಅನುಗ್ರಹ ನಮ್ಮ ಮೇಲೆ ಆಗುತ್ತೆ ಅನ್ನೋದು ನಂಬಿಕೆ. ನಾನು ಆ್ಯಕ್ಚುಲಿ ಈ ಸೇವೆನ ಅಂದರೆ ಕಳೆದ ಅಕ್ಷಯ ತೃತೀಯದಂದು ಮಾಡಿದ್ದೆ. ಅಂದರೆ ನನಗೆ ಅಷ್ಟು ಗೊತ್ತಿರಲಿಲ್ಲ ಹೇಗೆ ಹೇಗೆ ಮಾಡಬೇಕು ಅಂತ. ನಾನು ಈ ಈ ವರ್ಷ ತಿಳ್ಕೊಂಡು ನಾನು ಮಾಡಬೇಕಂತ ಇದ್ದೀನಿ. ಸೊ ನನ್ನ ಜೊತೆ ಎಲ್ಲ ನೀವು ರಾಯರಿಗೆ ಗಂಧ ಲೇಪನ ಸೇವೆನ ಮಾಡಿ ರಾಯರ ಕೃಪೆಗೆ ಪಾತ್ರರಾಗೋಣ. ತುಂಬಾ ಒಂದು ಎಫೆಕ್ಟಿವ್ ಅಂತ ಅನಿಸ್ತು. ಯಾಕೆಂತಂದರೆ ನಾನು ಮಾಡಿದಾಗಲೂ ಅಂದರೆ ನನಗೆ ಗೊತ್ತಿರಲಿಲ್ಲ ಅಕ್ಷಯ ತೃತೀಯ ದಿವಸದಂದು ಗಂಧಲೇಪನ ಮಾಡ್ತಾರೆ ಅಂತ. ನಾನು ಸುಮ್ಮನೆ ಅವತ್ತಿನ ದಿವಸ ಹೋಗಿದ್ದೆ ರಾಯರ ಮಠಕ್ಕೆ. ಆವಾಗ ಗೊತ್ತಾಯಿತು, ಹೋ ಹೀಗೆ ಸೊ ಗಂಧಲೇಪನನ ರಾಯರಿಗೆ ಮಾಡ್ತಾರೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ರಾಯರ ಬೃಂದಾವನಕ್ಕೆ ಗಂಧನೆಲ್ಲ ಹಚ್ಚಿದ್ದು ನೋಡಿಬಿಟ್ಟು. ಹಾಗಾಗಿ ನಾನು ಯಾಕೆ ಮಾಡಬಾರ್ದು ಅಂತ ಅವ್ರು ಬೆಳಗ್ಗೆನೇ ಮಾಡಿಬಿಟ್ಟಿದ್ರು. ನಾನು ಸಾಯಂಕಾಲಕ್ಕೆ ಬಂದು ರಾಯರಿಗೆ ಗಂಧಲೇಪನನ ನಾನು ಮಾಡಿದೆ. ಆವತ್ತಿನ ದಿವಸದಿಂದನೇ ರಾಯರು ನನಗೆ ತುಂಬಾ ಒಂದೊಳ್ಳೆಯ ಸೂಚನೆಗಳನ್ನು, ಅನುಗ್ರಹಗಳನ್ನು ಕೊಟ್ಕೊತ ಹೋದರು. ಹಾಗಾಗಿ ಎಲ್ಲರೂ ಕೂಡ ರಾಯರಿಗೆ ಗಂಧಲೇಪನ ಸೇವೆನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಬಂದುಬಿಟ್ಟು ನೀವು ನೋಡಿ ನೆಕ್ಸ್ಟ್ ಬುಧವಾರ ಅಕ್ಷಯ ತೃತೀಯ, ಗುರುವಾರದಂದು ನೀವು ಮತ್ತೆ ನಾವು ರಾಯರಿಗೆ ಪೂಜೆ ಮಾಡಬೇಕಾ ಆ ಥರ ಎಲ್ಲ ಕೇಳಿದ್ದೀರಾ. ನೋಡಿ, ನಿಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದಾದರೆ, ಅಂದರೆ ನೀವು ರಾಯರಿಗೋಸ್ಕರ ಸಮಯನ ನೀವು ಕೊಡ್ತೀರಾ ಅನ್ನೋದಾದರೆ ಗುರುವಾರನೂ ಕೂಡ ರಾಯರಿಗೆ ಎಂದಿನಂತೆ ಅಭಿಷೇಕಗಳನ್ನು ಮಾಡ್ಬೋದು. ಇಲ್ಲ ಇನ್ ಕೇಸ್ ನಮ್ಮ ಕೈಯಲ್ಲಿ ಮಾಡೋದಕ್ಕಾಗಲ್ಲ, ಬುಧವಾರನೇ ಮಾಡಿರ್ತೀವಲ್ಲ ಪೂಜೆ ಅನ್ನೋರು, ನೀವೇನು ಗಂಧ ಹಚ್ಚಿ ಬಿಟ್ಟಿರ್ತೀರಲ್ಲ ರಾಯರಿಗೆ, ಅದೇ ಅದೇ ರೀತಿ ರಾಯರಿಗೆ ಹೂಗಳನ್ನೆಲ್ಲ ಹೊಸದಾಗಿ ಇಟ್ಬಿಟ್ಟು ಮತ್ತೆ ಪೂಜೆ ಮಾಡ್ಬೋದು. ಇನ್ನೊಂದು ಮುಖ್ಯವಾಗಿ ಬಂದುಬಿಟ್ಟು ರಾಯರಿಗೆ ನೀವು ಗಂಧ ಲೇಪನ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಏನು ಕಷ್ಟಗಳಿದೆ, ನಿಮ್ಮ ಒಂದು ಪ್ರಾಬ್ಲಮ್ಸ್ ಏನೇನಿದೆ ಅನ್ನೋದನ್ನು ರಾಯರ ಮುಂದೆ ಸ್ವಲ್ಪ ನೀವು ಅದನ್ನು ನೆನಪಿಸ್ಕೊಳ್ತಾ, ನನಗೆ ಈ ಕಷ್ಟಗಳಿದೆ ರಾಯರೇ, ನಿಮಗೆ ಈ ಗಂಧಲೇಪನ ಸೇವೆನ ನಾನು ಮಾಡ್ತಿದ್ದೀನಿ, ನನಗೆ ಒಳ್ಳೆಯದಾಗಬೇಕು ಅನ್ನೋ ಒಂದು ಮನೋಭಾವದಿಂದ ರಾಯರಿಗೆ ಪೂಜೆ ಮಾಡಿದರೆ ರಾಯರು ನಿಮ್ಮ ಕ ಪ್ರಾಬ್ಲಮ್ಸ್ಗಳನ್ನು, ಕಷ್ಟಗಳನ್ನ ಆದಷ್ಟು ಬೇಗ ಕೇಳಿಸ್ಕೊಳ್ತಾರೆ. ಹಾಗಾಗಿ ರಾಯರ ಒಂದು ಗಂಧಲೇಪನ ನೀವು ಫೋಟೋಗೆ ಆಗಲಿ, ಬೃಂದಾವನಕ್ಕೆ ಆಗಲಿ, ವಿಗ್ರಹಕ್ಕೆ ಆಗಲಿ ಮಾಡ್ತೀರಾ ಅನ್ನೋದಾದರೆ ನಿಮ್ಮ ಕಷ್ಟಗಳೇನೇನಿದೆ ಅದನ್ನು ಮೊದಲು ರಾಯರ ಬಳಿ ತಿಳಿಸ್ಬಿಟ್ಟು ಮಾಡುವಂಥದ್ದು ಒಳ್ಳೆಯದು. ಯಾಕೆಂತಂದರೆ ಪೂಜೆ ಎಲ್ಲರೂ ಮಾಡ್ತಾರೆ, ಬಟ್ ಯಾವ ರೀತಿ ನಾವು ಮಾಡ್ತೀವಿ ಅನ್ನೋದ್ರ ಮೇಲ್ಗಡೆ ದೇವರು ನಮಗೆ ಅನುಗ್ರಹ ಮಾಡುವಂಥದ್ದು. ನಾವು ಯಾವಾಗಲೂ ನಮಗಿರುವಂಥ ಕಷ್ಟಗಳನ್ನು ನಾವು ರಾಯರ ಬಳಿ ಹೇಳ್ತಾ ಇದ್ವಿ ಅಂತ ಅಂದರೆ ರಾಯರು ಒಂದಲ್ಲ ಒಂದು ದಿವಸ ಅದನ್ನು ಖಂಡಿತ ಏನು ಎಲ್ಲ ದೂರ ಮಾಡ್ತಾರೆ. ಅದರಲ್ಲಿ ಯಾವುದೇ ಥರದ ನಮ್ಮ ಸಂಶಯ ಇಲ್ಲ. ಹಾಗಾಗಿ ಇದು ಬಂದ್ಬಿಟ್ಟು ಅಕ್ಷಯ ತೃತೀಯದಂದು ಮಾಡುವಂಥ ವಿಶೇಷ ರಾಯರಿಗೆ ಗಂಧಲೇಪನ ಸೇವೆ ಬಗ್ಗೆ ಮಾಹಿತಿಯಾಗಿರುತ್ತೆ. ಸೊ ಕೆಲವೊಂದು ಕಮೆಂಟ್ಸ್ಗಳಿಗೆ ನಾನು ಉತ್ತರನ ಕೊಡ್ತೀನಿ ಈಗ. ಒಬ್ಬರು ಕಮೆಂಟ್ ಹಾಕಿದ್ದೀರಾ, ರಾಯರ ನಾಮಲೇಖನನ ನಾನು ಒಂದು ನಾರ್ಮಲ್ ಬುಕ್ಕಲ್ಲಿ ಬರೆದಿದ್ದೀನಿ, ಅದನ್ನು ಏನು ಮಾಡ್ಬೋದು ನಾನು ಅಂತ ಕೇಳಿದ್ದೀರಾ. ಅದನ್ನು ನೀವು ನೋಡಿ, ಒಂದು ಒಂದು ನಿಮ್ಮ ದೇವ್ರ ಮನೇಲಿ ಇಟ್ಟು ನೀವು ಪೂಜೆ ಮಾಡ್ಬೋದು. ಇಲ್ಲ ನಾವು ರಾಯರ ಮಠಕ್ಕೆ ಕೊಡ್ತೀವಿ ಅಲ್ಲಿ ಇಸ್ಕೊತಾರೆ ಅನ್ನೋದಾದರೆ ಅಲ್ಲಿಗೂ ಕೂಡ ನೀವು ಕೊಡ್ಬೋದು. ಇಲ್ಲ ಅವರು ಇಸ್ಕೊತಿಲ್ಲ, ಮನೇಲಿ ಸುಮ್ಮನೆ ಇಟ್ಟು ನಮ್ಮ ಕೈಯಲ್ಲಿ ಮೇಂಟೈನ್ ಮಾಡೋದಕ್ಕಾಗಲ್ಲ ನಾಮಲೇಖನವನ್ನು, ಅಷ್ಟು ಕಟ್ನಿಟ್ಟಾಗಿ ಫಾಲೋ ಮಾಡೋಕ್ಕಾಗಲ್ಲ ಅನ್ನೋರು ಯಾವುದಾದ್ರೂ ನೀವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಹರಿಯುವಂಥ ತುಂಗಭದ್ರಾ ನದಿಯಲ್ಲಿ ಕೂಡ ಅದನ್ನು ಬಿಡ್ಬೋದು. ಇಲ್ಲ ಸುತ್ತಮುತ್ತ ಯಾವುದಾದ್ರೂ ಹರಿಯೋ ನದಿ ಇತ್ತಂದರೆ ಅದರಲ್ಲೂ ಕೂಡ ಬಿಟ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ಕೊಂಡು ಬರುವಂಥದ್ದು. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಕೇಳಿರ್ತೀರ, ರಾಯರಿಗೆ ನಾವು ಗುರುವಾರದಂದು ಮಾಡುವಂಥ ಪೂಜೆಯಲ್ಲಿ ಹಾಲಿಟ್ಟಿರ್ತೀವಿ, ಅದು ಸಾಯಂಕಾಲ ಅಷ್ಟೊತ್ತಿಗೆ ಮೊಸರಾಗಿರುತ್ತೆ ಅಂತ ಹೇಳಿದ್ದೀರ. ನಾನು ಇದಕ್ಕೆ ಏನು ಉತ್ತರ ಕೊಡ್ತೀನಿ ಅಂತ ಅಂದರೆ, ಆ್ಯಕ್ಚುಲಿ ನೀವು ರಾಯರಿಗೆ ಬೆಳಗ್ಗಿನ ಪೂಜೆ ಸಮಯದಲ್ಲಿ ಏನು ನೈವೇದ್ಯಕ್ಕಾಗಿ ಹಾಲನ್ನು ಇಟ್ಟಿರ್ತೀರಲ್ಲೋ ಅದನ್ನು ದಯವಿಟ್ಟು ಪೂಜೆ ಆದ ನಂತರ ತೆಗೆದುಬಿಟ್ಟು ಅದನ್ನು ನೀವೆಲ್ಲ ಕುಡಿಯುವಂಥದ್ದು ಉತ್ತಮ. ಯಾಕೆಂತ ಅಂದರೆ ಸಾಯಂಕಾಲ ಅಷ್ಟೊತ್ತಿಗೆ ಅದು ಹುಳಿ ಬಂದುಬಿಟ್ಟು ನೀವು ಸೇವಿಸೋದಕ್ಕಾಗೋದಿಲ್ಲ. ಹಾಗಾಗಿ ರಾಯರ ಪ್ರಸಾದನ ಅಗೌರವ ಸಲ್ಲಿಸಿದಾಗ ಆಗುತ್ತೆ. ಹಾಗಾಗಿ ರಾಯರಿಗೆ ಹಾಲನ್ನು ನೈವೇದ್ಯ ಇಡೋರು ಪೂಜೆ ಸಮಯದಲ್ಲಿ ಅಷ್ಟೇ ಅದನ್ನು ಇಟ್ಬಿಟ್ಟು ತದನಂತರ ತೆಗೆದು ಎಲ್ಲರೂ ಪ್ರಸಾದದ ರೀತಿಯಲ್ಲಿ ಕುಡಿದು ಬಿಡೋದು ಅಂಥದ್ದು ಒಳ್ಳೆಯದು. ಸಾಯಂಕಾಲದವರೆಗೂ ಇಡೋಕ್ಕೆ ಹೋಗಬೇಡಿ, ಮಧ್ಯಾಹ್ನಕ್ಕಾಗಲೇ ಅದು ಆಲ್ರೆಡಿ ಗಟ್ಟಿ ಆಗ್ತಾ ಬಂದುಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಅಷ್ಟೊತ್ತು, ಬೆಳಗ್ಗೆ ಅಂದರೆ ಒಂದು ಪೂಜೆನ ನೀವು ಒಂದು ಹತ್ತು ನಿಮಿಷ ಪೂಜೆ ಮಾಡ್ತೀರಾ ಅನ್ನೋದಾದರೆ ಆ ಹತ್ತು ನಿಮಿಷ ರಾಯರ ಮುಂದೆ ಇರಲಿ, ಅದು ರಾಯರು ಖಂಡಿತ ಅದನ್ನು ಸ್ವೀಕಾರ ಮಾಡಿರ್ತಾರೆ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಏನಾದರೂ ನಿಮಗೆ ರಾಯರ ಗಂಧಲೇಪನ ಸೇವೆ ಮಾಡೋ ಮಾಡೋವಂಥದ್ರಲ್ಲಿ ಏನಾದರೂ ಡೌಟ್ಗಳು, ಕ್ವಶನ್ಸ್ಗಳು ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ. ಧನ್ಯವಾದಗಳು.